ನಮಸ್ಕಾರ ಗೀತಾ ಶೇಷಾದ್ರಿ ಅವ್ರಿಗೆ.
ನಮಸ್ಕಾರ ಸರ್.
ಇವತ್ತು ಏನು ಮಾಡ್ತೀರಮ್ಮ?
ಇವತ್ತು ಸಾಂಪ್ರದಾಯಿಕವಾಗಿ ಮಾಡುವ ಚಕ್ಲಿನ ತೋರಿಸ್ತಾ ಇದ್ದೀನಿ. gokulastami ಬಂತಲ್ಲ ಇನ್ನೇನು, ಅದಕ್ಕೋಸ್ಕರ ಮುಂಚೆನೇ ತೋರಿಸೋಣ, ಎಲ್ಲರೂ ರೆಡಿ ಮಾಡಿಕೊಳ್ಳಿ ಅಂತ.
ಪದಾರ್ಥಗಳೇನೇನು ಬೇಕು, ಇಂಗ್ರೀಡಿಯೆಂಟ್ಸು?
ಅದಕ್ಕೆ ಬೇಕಾಗಿರೋದು ಚಕ್ಲಿಗೆ 4 ಪಾವು, ಅಳತೆ ಪಾವಲ್ಲಿ 4 ಪಾವು ಅಕ್ಕಿ. ನೀವು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಯಾವ್ದು ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು. 4 ಪಾವು ಅಕ್ಕಿಗೆ 1 ಪಾವು ಉದ್ದಿನಬೇಳೆ. ಜಹಂಗೀರ್ ಬೇಳೆ ಆದರೆ 1 ಪಾವು ಸಾಕು, ದೊಡ್ಡ ದೊಡ್ಡದಾಗಿರುತ್ತೆ. ಉದ್ದಿನಬೇಳೆ ಅಕಸ್ಮಾತ್ ಚಿಕ್ಕದು ಸಿಕ್ಕಿದ್ರೆ, ಸಣ್ಣ ಸಣ್ಣದಾಗಿದ್ದರೆ 1.25 ಪಾವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬೇಕಾಗಿರೋದು ಫಸ್ಟು ಇಂಗ್ರೀಡಿಯೆಂಟು. ಅಕ್ಕಿನ ತೊಳೆದು ಒಂದು ಪಂಚೆ, ಬಿಳಿ ಪಂಚೆ ಮೇಲೆ ಒಣಗಾಕೊಳ್ಳಿ. ಚೆನ್ನಾಗಿ ಒಂದು 5-6 ಸಲ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಾಕೊಳ್ಳಿ ಪಂಚೆ ಬಟ್ಟೆ ಮೇಲೆ. ಉದ್ದಿನಬೇಳೆ ಮಾತ್ರ ಚೆನ್ನಾಗಿ ತೊಳೆದ್ಬಿಟ್ಟು ಒಳ್ಳೆ ಬಿಸಿಲಲ್ಲಿ ಒಣಗಾಕಬೇಕು. ಒಳ್ಳೆ ಬಿಸಿಲಲ್ಲಿ, ಒಂದು ಬಿಸಿಲಲ್ಲಿ ಒಣಗಬೇಕು ಅಂತ ಹೇಳ್ತಾರೆ ದೊಡ್ಡವರು. ಆ ಥರ ಒಣಗಿದ ಮೇಲೆ ಅದನ್ನ ತಂದು ಕೆಳಗಡೆ ಇಟ್ಕೊಂಡ್ಬಿಡೋದು. ಬಿಸಿಲಿಂದ ತಂದು ರೂಮ್ ಟೆಂಪ್ರೇಚರಿಗೆ ಬರಬೇಕದು. ಬಂದಮೇಲೆ ನೆಕ್ಸ್ಟ್ ಡೇ ಅದನ್ನು ರೂಮ್ ಟೆಂಪ್ರೇಚರಿಗೆ ಬಂದಿರುತ್ತೆ. ಅಕ್ಕಿನೂ ಹುರಿಬೇಕು, ಅಂದರೆ ತುಂಬ ಹುರಿಬಾರ್ದು. ಸ್ವಲ್ಪ ಹಿಡಿ ನಮ್ಮ ಕೈನಲ್ಲಿ ಹಿಂಗೆ ಹಿಡಿ ಇಟ್ಕೊಂಡ್ರೆ ಅದು ಬೆಚ್ಚಗಾಗಬೇಕು, ಅಷ್ಟೇ ಸಾಕು ಅಕ್ಕಿ ಹುರಿಯೋದು. ಉದ್ದಿನಬೇಳೆ ಒಂದು ಸ್ವಲ್ಪ ಗಮ್ಮಂತ ಹುರಿಬೇಕು ಅಷ್ಟೇ. ಚಟ್ನಿ ಪುಡಿ ಥರ ಅದು ಕೆಂಪಗಾಗಬಾರ್ದು. ಸ್ವಲ್ಪ ಗಮ್ಮಂತ ಉದ್ದಿನಬೇಳೆನೂ ಹುರಿದ್ಬಿಟ್ಟು ಒಂದು ಸೇರಿಗೆ ಒಂದು ಪಾವು ಅಳತೆ ಲೆಕ್ಕದಲ್ಲಿ ಹುರಿದ್ಬಿಟ್ಟು ಮಿಷಿನ್ ಮಾಡಿಸ್ಕೊಂಡು ಬರೋದು. ಮಿಷನ್ ಮಾಡಿಸ್ಕೊಂಡು ಬಂದ ತಕ್ಷಣ ಒಂದು ಪೇಪರ್ ಹಾಕಿ ಅದ್ರ ಮೇಲೆ ತೆಳ್ಳಗೆ ನೀವು ಅದನ್ನ ಹರಿವು ಬಿಟ್ಟರೆ ಆವಾಗ ನಿಮಗೆ ಕೆಂಪಗಾಗಲ್ಲ chakkuli, ಬೆಳ್ಳಕ್ಕಾಗುತ್ತೆ ತೆಳ್ಳಗೆ.
ಹರ್ಬಿಟ್ರೆ ಅದು ಎಷ್ಟು ದಿನಕ್ಕೆ ಮೊದಲೇನಾದ್ರು ಮಾಡ್ಕೋಬೇಕಾ ಇಲ್ಲ ಇಮಿಡಿಯೇಟ್ ಮಾವು?
ಅದು ಸ್ವಲ್ಪ ಹಳೇದಾದಷ್ಟು ಒಳ್ಳೆಯದು. ಬಟ್ ಇವಾಗ ಎಲ್ಲಿ ತುಂಬ ಮಳೆ ಬರ್ತಿರೋದ್ರಿಂದ ಅಕ್ಕಿನ ತೊಳೆದು ನೆರಳಲ್ಲಿ ಹಾಕೋಬೋದು, ಒಣಕೊಳ್ಳುತ್ತೆ. ಬಟ್ ಉದ್ದಿನ ಬೇಳೆನ ಒಂದು ಪಂಚೆ ಬಟ್ಟೆನಲ್ಲಿ ಕ್ಲೀನಾಗಿ ಒರೆಸ್ಬಿಟ್ರೆ ಆಯಿತು. ಚೆನ್ನಾಗಿ 2 ಸಲ ಚೆನ್ನಾಗಿ ಒರೆಸ್ಬಿಟ್ರೆ ಅದ್ರ ಧೂಳೆಲ್ಲ ಬಂದ್ಬಿಡುತ್ತೆ. ಬಂದ್ಬಿಟ್ಮೇಲೆ ಅಕ್ಕಿನ ತೊಳೆದು ಹಾಕಿರ್ತೀವಲ್ಲ, ಅದನ್ನು ಆ್ಯಸ್ it is ಹುರ್ಕೊಳ್ಳೋದು. ಉದ್ದಿನ ಬೇಳೆನೂ ಹುರಿದು ಒರೆಸಿರೋ ಉದ್ದಿನ ಬೇಳೆನ ಗಮ್ ಅಂತ ಹುರ್ಕೊಂಬಿಡೋದು ಬಾಣಲಿನಲ್ಲಿ. ಹುರ್ಕೊಂಬಿಟ್ಟು ಎರಡು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಮಿಷಿನ್ ಮಾಡಿಸ್ಕೊಂಡು ಹಿಂಗೆ ಹಾಕ್ಬಿಟ್ಟು ಹುರಿಬೇಕು. ಇದಕ್ಕೆ ಮಾತ್ರ ಉದ್ದಿನ ಬೇಳೆ ಹುರಿಯೋವಾಗ ಹಿಂಗೆ ಹಾಕ್ಬಿಟ್ರೆ ಹೊಂದ್ಕೊಳ್ಳುತ್ತೆ. ಮತ್ತು ಮೇಲೆ ಕಲಸೋವಾಗ್ಲೂ ನಾವು ಸ್ವಲ್ಪ ಹಿಂಗೆ ಹಾಕ್ತೀವಿ. ಇದು chakkuli ಹಿಟ್ಟು ರೆಡಿ ಮಾಡಿರೋದು. ಈಗ ಒಂದು 8-10 ದಿವಸ ಆಯಿತು ಮಾಡಿಟ್ಕೊಂಡು. ಇದು ಎಳ್ಳು, ಉಪ್ಪು, ಕರಿಯೋದಕ್ಕೆ ಎಣ್ಣೆ, ಕಲಸೋದಕ್ಕೆ ಬೆಣ್ಣೆ, ಮತ್ತು ಇದು ಇಂಗು.
ಇದಿಷ್ಟು ಸಾಮಾನು. ಕಲಸೋದಕ್ಕೆ ನೀರು, ಕಲಸೋವಾಗ ಈ ಇಂಗು ಹಾಕೋದು. ಫಸ್ಟು ಬಾಣಲಿಗೆ ಒಂದು ದೊಡ್ಡ ಬೌಲ್ಗೆ ಒಂದು ಸ್ವಲ್ಪ ಬೆಣ್ಣೆ, ಉಪ್ಪು ಮತ್ತು ಇಂಗು ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಉಜ್ಜಬೇಕು. ಅದು ತುಪ್ಪದ ಥರ ಬರಬೇಕು, ಚೆನ್ನಾಗಿ ಉಜ್ಜಿದ್ದು. ಆ ಉಜ್ಜಿ ತುಪ್ಪದ ಥರ ಲಿಕ್ವಿಡ್ ಆಗುತ್ತೆ. ಅದಕ್ಕೆ ಈ chakkuli ಹಿಟ್ಟು ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ನೀಟಾಗಿ ಬೆರೆಸ್ಬೇಕು. ಬೆರೆಸ್ಬಿಟ್ಟು ಹಿಂಗಂದರೆ ರವೆ ಉಂಡೆ ಥರ ಒಂದು ಉಂಡೆ ಬರೋ ಥರ ಆಗಬೇಕು ಅದಕ್ಕೆ ಹಿಟ್ಟಿಗೆ. ಅದು ಅಷ್ಟು ಆದಮೇಲೆ ಈ ಎಳ್ಳು ಹಾಕ್ಕೋಬೇಕು ಕೊನೆಯಲ್ಲಿ. ಮೊದಲೇ ಹಾಕ್ಕೊಂಬಿಟ್ರೆ ಅದು ಎಳ್ಳೆಲ್ಲ ಕಟ್ಟು ಕಟ್ಟಾಗ್ಬಿಡು, ಮುರಿದೋಗುತ್ತೆ, ನೀಟಾಗಿ ಕಾಣಲ್ಲ ಅಂತ. ಅದಷ್ಟೂ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕರಿಬೇಕು. ಪೇಪರ್ ಪ್ಲಾಸ್ಟಿಕ್ ಶೀಟ್ ಮೇಲೆ ಒತ್ಕೊಂಡ್ಬಿಟ್ಟು ಚಕ್ಲಿನ ಆಮೇಲೆ ಕರಿಬೇಕು. ಸರಿ, ಇವಾಗ ಕಲಿಸ್ತಾ ಇದ್ದೀನಿ. ನೀವು ಮಾಡಿರ್ತೀರ, ಹೊಸದಾಗಿ ಕಲ್ತ್ಕೊಳ್ಳೋರಿಗೆ ಈ ಥರ ಕಲ್ತ್ಕೋಬೋದು. ಒಂದು ಸ್ವಲ್ಪ ಬೆಣ್ಣೆ, ಒಂದು ಸ್ವಲ್ಪ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರ, ಒಂದು ಪಾವು ಹಿಟ್ಟಿಗೆ, chakkuli ರೆಡಿ ಹಿಟ್ಟಿಗೆ ಇದನ್ನು ಸ್ವಲ್ಪ ಚೆನ್ನಾಗಿ ಉಜ್ಜಬೇಕು. ಉಪ್ಪು ಹಾಕೋತಾ ಇದ್ದೀನಿ. ಈ ಸ್ಪೂನಲ್ಲಿ ಒಂದು ಸ್ಪೂನ್ ಉಪ್ಪು ಸಾಕು, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ನಾನು ಚೂರು ಹಾಕ್ಕೊಂಡೆ, ಇನ್ನೊಂದು ಸ್ವಲ್ಪ ಇತ್ತು ಅಂತ. ಇದಕ್ಕೆ ಒಂದು ಸ್ವಲ್ಪ ಇಂಗು. ಇವಾಗ ಇದಕ್ಕೆ ಹಿಟ್ಟು ಹಾಕೋತಾ ಇದ್ದೀನಿ. ಬೆಣ್ಣೆ, ಉಪ್ಪು, ಇಂಗು ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದಕ್ಕೆ chakkuli ಹಿಟ್ಟು ಹಾಕೋತಾ ಇದ್ದೀನಿ.
ಅದು ಬೆಣ್ಣೆ ಯಾವುದು, ಅನ್ಸಾಲ್ಟೆಡಾ?
ಇದು ಅನ್ಸಾಲ್ಟೆಡ್ ನಂದಿನಿ ಬೆಣ್ಣೆ, ನಮ್ಮ ಬೆಂಗಳೂರು ಡೈರಿದು.
ನಂದಿನಿ ಬೆಣ್ಣೆ.
ಇವಾಗ ಇದಕ್ಕೆ ಎಳ್ಳು ಹಾಕೋತಾ ಇದ್ದೀನಿ. ಇದರಲ್ಲಿ ಉಪ್ಪು, ಬೆಣ್ಣೆ, ಇಂಗು ಅದಷ್ಟನ್ನು ಮಿಕ್ಸಪ್ ಮಾಡಿಕೊಂಡು chakkuli ಹಿಟ್ಟು ರೆಡಿಯಾಗಿರೋದು ಇದಕ್ಕೆ ಹಾಕಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಈ ಥರ ಉಂಡೆ ಮಾಡಿದ್ರೆ ಹಿಂಗೆ ಬರಬೇಕು, ಹಿಂಗೆ ಬಂದು ಬೀಳಬೇಕು. ಇವಾಗ ಎಳ್ಳು ಹಾಕೋಬೇಕು. ಒಂದು ಪಾವ್ ಹಿಟ್ಟಿಗೆ 1 ಟೇಬಲ್ ಸ್ಪೂನ್ ಹಾಕ್ತಿದ್ದೀನಿ, ಅಥವಾ ಇನ್ನೊಂದು ಚೂರು ಹಾಕೋಬೋದು. ಇದನ್ನ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಹಾಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡಬೇಕು ಅಂದರೆ ಈ ಥರ ಎಲ್ಲನೂ ಮಿಕ್ಸಪ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಸಣ್ಣ ಬೌಲಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕು.
ಇವಾಗ ನೀರು ಹಾಕ್ತಾ ಇದ್ದೀನಿ.
ನೀರು ಹಾಕ್ತಾ ಇದ್ದೀರಾ?
ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಒಂದ್ಸಲ ನೀರು ಹಾಕ್ಬಿಟ್ಮೇಲೆ ಆಮೇಲೆ ಏನು ಹಾಕಿದ್ರು, ಈ ಬೆಣ್ಣೆ ಏನು ಹಾಕಿದ್ರು ಅದಕ್ಕೆ ಹೊಂದ್ಕೊಳ್ಳಲ್ಲ. ಮೊದಲೇ ಹಾಕಬೇಕು. ಮೊದಲೇ ಉಪ್ಪು ಎಲ್ಲ ಹಾಕೋದ್ರಿಂದ ಕ್ಲೀನಾಗಿ ಅದಕ್ಕೆ ಒಂದೇ ಸಮ ಈವನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ ವೀಕ್ಷಕರೇ, ಇವಾಗ ಕಲಸಿದ್ದೀನಿ, ಚಪಾತಿ ಹಿಟ್ಟು ಥರ ಕಲಸಿ ಇಟ್ಟಿದ್ದೀನಿ. ಇವಾಗ ಹಿಂಡಬೇಕು. ಇದು ಕಲಸಿರೋದು ತುಂಬ ಹೊತ್ತು ಊರಬಾರ್ದು, ಊರು ಬಿಟ್ಟರೆ ಕೆಂಪಾಗ್ಬಿಡುತ್ತೆ. ತುಂಬ ಹೊತ್ತು ಊರಬಾರ್ದು. ಅದಕ್ಕೆ ಸ್ವಲ್ಪ ತುಂಬ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಸಣ್ಣ ಬೌಲ್ಗೆ ಹಾಕ್ಕೊಂಡು ಮಾಡಿಕೊಂಡ್ರೆ ಕ್ಲೀನಾಗಿ ಬರುತ್ತೆ. ಅವಾಗ
ನೋಡಿ, ಈ chakkuli ಒರಳಿಂದ ಅದು ಬಿಡೋದೇ ಅದೇ ಒಂದು ಆರ್ಟು.
ಹಿಂಡೋದು.
ಶುಭ ಸಮಾರಂಭಗಳಲ್ಲಿ ಮೂರೆಳೆ ಮಾಡಬೇಕು chakkuli.
ಎಲ್ಲಿ ಶುರು ಮಾಡಿರ್ತೀವೋ ಇದಾಗಿ ತಿರ್ಗಾ ಅಲ್ಲಿಗೆ ನಿಂತ್ಕೋಬೇಕದು.
ದೊಡ್ಡದು ಮಾಡ್ಬೋದು.
ನಮ್ಮ ತಾಯಿ ಹೇಳ್ಕೊಟ್ಟಿದ್ದು ಅದನ್ನು.
ನೋಡಿ, chakkuli ಫ್ರೈ ಆಗ್ತಾ ಇದೆ.
ಅದು ಬೆಂದಾದ್ಮೇಲೆ ಮೆತ್ತಗೆ ತಿರುಗಿಸ್ಬೇಕು, ಇಲ್ಲಾಂದರೆ ಒಡೆದು ಹೋಗುತ್ತೆ ಚಕ್ಲಿಗಳು. ಇದು ಬಾಣಲಿ ಚಿಕ್ಕದಿದ್ದರಿಂದ ಇದರಲ್ಲಿ ಸ್ವಲ್ಪನೇ ಹಾಕಿದ್ದು. ದೊಡ್ಡ ಬಾಣಲಿ ಇಟ್ಕೊಂಡಾಗ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೆ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಜಾಸ್ತಿ ಬೇಡ.
chakkuli ಅಪ್ಡಿ ಪಡ್ರದೇನು ಎಲ್ಲ ಪಾತ್ಕೊಂಗೋ gokulastami ಒಂದು ಕಣಿಕರ್ನ உங்கள் ஆற்றுல சப்ரோ கட்டினாக்கா கட்டுற பద్ధತಿ தனக்கு எங்களை கூடுங்கோ. Will come and video shoot பண்ணுறோம். பண்ணிவிட்டு எங்கள் யூடியூப் சேனலில் போடுறோம். நீங்கள் அப்படி பண்டிகை பண்ணுறீங்கன்னு ஜனங்களுக்கு தெரியட்டும். Thank you. ವೀಕ್ಷ.
ಇವಾಗ ಆಯಿತು ನೋಡಿ, chakkuli ಮಾಡಿದೆ. ನಮ್ಮ ಅಳತೆ ಪಾವನ್ನ ಇಟ್ಕೊಂಡಿರೋದು, ನಮ್ಮ ಮನೆಯಲ್ಲಿ ಅಳತೆ ಇರೋದು ಒಂದು ಪಾವಿಗೆ ಈ ಥರ ಸೈಜಲ್ಲಿ ಒಂದು 20 ಆಗುತ್ತೆ chakkuli ಆದರೆ. ಯಾರು ಸ್ವೀಕರಿಸಿ ನಿಮ್ಮ ಸ್ನೇಹಿತರಿಗೂ ಬಂಧು ಬಳಗಕ್ಕೂ ಎಲ್ರಿಗೂ ಹಬ್ಬದ್ದು ಪ್ರಸಾದ ಅಂತ ಕೊಟ್ಟು ಎಲ್ಲರೂ ಸಂತೋಷವಾಗಿ ಹಬ್ಬ ಆಚರಿಸಿ. ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.
ವೀಕ್ಷಕರೇ, gokulastami ಬರ್ತೈತೆ, ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರೋದು. chakkuli ಮತ್ತು ಮುಚ್ಚೋರೆ ಇವತ್ತು ಗೀತಾ ಶೇಷಾದ್ರಿ ಅವರು ಮಾಡಿ ತೋರಿಸಿದ್ರು. ನೆಕ್ಸ್ಟು ತೆಂಕೋಳು ಸಜ್ಜಪ್ಪನ ಪ್ರಯತ್ನ ಪಡ್ತೀವಿ ಮುಂದೆ ವಿಡಿಯೋ ಮಾಡಿ ತರೋದಕ್ಕೆ. ಆಮೇಲೆ gokulastami ಬರ್ತಾಯಿದೆ, ನಿಮ್ಮ ಮನೆಯಲ್ಲೂ ಏನಾದ್ರು ಸ್ಪೆಷಲ್ಲು ಚಪ್ರ ಕಟ್ಟೋದಿತ್ತಂದರೆ ದಯವಿಟ್ಟು ತಿಳಿಸಿ. ನಿಮ್ಮ ಮನೆಗೆ ಬಂದು ನಾವು ಶೂಟ್ ಮಾಡ್ತೀವಿ ಅದನ್ನು. ಬೇರೆ ನಿಮ್ಮಲ್ಲಿ ಪಾಕ ಪ್ರವೀಣತೆ ಜನಕ್ಕೆ ತೋರಿಸ್ಬೇಕು ಅನ್ನೋಂಗಿದ್ರೆ, ನಿಮಗೆ ಆಸೆ ಇದ್ದರೆ ಪ್ರಯತ್ನ ಪಡಿ, ನಾವು ಬಂದು ಶೂಟ್ ಮಾಡಿಬಿಟ್ಟು ಅದನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀವಿ. Thank you, ನಮಸ್ಕಾರ. ಮುಂದಿನ ವೀಡಿಯೋದಲ್ಲಿ ಸಿಗೋಣ.